ಅದಕ್ಕೆ ಮುಂದೆ ಹೋದ ನಂತರ ಅಷ್ಟರೊಳಗ ನಾವೆಲ್ಲ ಕೂಡ ದೇವಸ್ಥಾನ ಅಂದ್ರೆ ಹೊಸಾದ್ ಕಟ್ಟಬೇಕು, ಯಾವ ತರ ಮಾಡ್ಬೇಕಂತೇಳಿ ಎಲ್ಲ ಚರ್ಚೆ ಆಯ್ತದ. ಚರ್ಚೆ ಆದಾಗ ಯಾಕಂದ್ರೆ ತಮ್ಗೆಲ್ಲ ಗೊತ್ತಿದ್ದಂಗ ಯಾವುದೋ ಒಂದು ದೇವಸ್ಥಾನ ಮೂಲ ಅಂದ್ರೆ ಪೂಜ್ಯರು, ಪುಣ್ಯಾತ್ಮರು, ಸಾಧುಗಳೆಲ್ಲ ನಿರ್ಮಾಣ ಮಾಡಿದಂತ ವಿಶೇಷ ಅಂದ್ರೆ ಗೊತ್ತಿರ್ತೈತೆ ತಮಗಂದ್ರ ಹಳ್ಳಿಯಲ್ಲಿರ್ಲಿ, ದೊಡ್ಡ ದೊಡ್ಡ ಊರಲ್ಲಿರ್ಲಿ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ನಾವು ದೇವಸ್ಥಾನ ಇದನ್ನ ಪೂರ್ತಿ ಕೆಡವಿ ಕಟ್ಟಬೇಕು, ರಿನೋವೇಷನ್ ಮಾಡ್ಬೇಕಂತೇಳಿ ಕೇರಳದಿಂದ ಅಷ್ಟಮಂಗಲ ಪ್ರಶ್ನೆ ಹಾಕಿದ್ರು. ಅಂದ್ರೆ ಅವರ ಬಂದ್ ಮಾಡ್ತಾರೆ, ಇಡೀ ಭಾರತ ದೇಶದೊಳಗೆ ಕೇರಳದವ್ರು ಬಂದು ಅಷ್ಟಮಂಗಲ ಪ್ರಶ್ನೆ ಹಾಕ್ತಾರೆ. ನಾವು ಅವ್ರು ಕೇಳಿದ್ವು, ಅಷ್ಟಮಂಗಲ ಪ್ರಶ್ನೆ ಹಾಕಿ ನಾವಂದ್ರೆ ಪೂರ್ತಿ ಗುಡಿ ಕೆಡಬೇಕು ಅಥವಾ ಇದನ್ನ ರಿನೋವೇಷನ್ ಅಂತ ಪ್ರಶ್ನೆ ಹಾಕಿದಾಗ ಅವ್ರು ಸುಮಾರು ಹೇಳಿದ್ರು ಅವ್ರು. ಯಾಕಂದ್ರೆ ಅವರೆಲ್ಲ ಅಂದ್ರೆ ಇತಿಹಾಸನೆಲ್ಲ ತೆಗಿತಾರ ಅವ್ರು. ತೆಗೆದಂದ್ರೆ ಸುಮಾರು ಗುಡಿ ಎಷ್ಟು ನೂರು ವರ್ಷದಿಂದ ಕಟ್ಟಿದ್ರು, ಯಾರು ಕಟ್ಟಿದ್ರು ಅಂತ ಒಂದು ಅಂದಾಜ್ ಮ್ಯಾಗ ಹೇಳ್ತಾರ ಅವ್ರು. ಅದಕ್ಕೆ ಅವ್ರು ಹೇಳಿದ್ರು, ಅವರು ಸುಮಾರು 800 ವರ್ಷದಿಂದ ಈ ದೇವಸ್ಥಾನ ನಿರ್ಮಾಣ ಎಲ್ಲಾ ಸಾಧುಗಳು ಬಂದ್ ಕೇಸ್ ಅಂದ್ರೆ ಒಂದು ಗಿಡದ ಕಡೆ, ಒಂದು ಸಣ್ಣ ಗಿಡ ಆಯ್ತು, ಗಿಡದ ಕಡೆ ಬಂದ್ ಅಲ್ಲಿಂದ ಮೊದಲಿನ ಟೈಮ್ದಾಗ ಅಂದ್ರೆ ನಮ್ಮಲ್ಲೆಲ್ಲ ನೀವು ಗೊತ್ತಿದ್ರೆ ಹೊಲದಾಗೆಲ್ಲ ಕಲ್ಲು ಇಟ್ಟು ಪೂಜೆ ಪ್ರಾರಂಭ ಮಾಡ್ತಾರೆ. ಅಂದ್ರೆ ಅಲ್ಲಿಂದ ದೇವಸ್ಥಾನಗಳು ನಿರ್ಮಾಣ ಆಗ್ತಾವ್ರೆ. ಸುಮಾರು 800 ವರ್ಷದಿಂದ ಮಾಡಿದಾರು. ನೀವು ಗರ್ಭಗುಡಿ ಒಂದ್ ಮಾತ್ರ ಕೆಡಬೇಡ್ರಿ, ಅದನ್ನ ಬಿಟ್ಟು ಉಳಿದದ್ ಬೇಕಾದ ಮಾಡ್ರಿ ಅಂತೇಳಿ ಅಷ್ಟಮಂಗಲ ಪ್ರಶ್ನೆ ಬಂತದ್ರ. ಆಮ್ಯಾಗ ಎಲ್ಲರೂ ಅಂದ್ರೆ ಗುಡಿ ಕೆಡವಿ ಕಟ್ಟುನು ಹೊಸಾದ್ ಕಟ್ಟುನು ಅಂತ ಎಲ್ಲ ಚರ್ಚೆ ನಡೆದಾಗ ಅದಕ್ಕೆ ಲೇಟ್ ಆದ್ರೆ ಹೆಂಗ, ಯಾಕಂದ್ರೆ 2025 ಜೂನ್ ಜುಲೈದಾಗ ಜಾತ್ರೆ ಬರ್ತೈತಿ, ಅಷ್ಟರೊಳಗೆ ಮುಗಿಬೇಕಂತೇಳಿ ಎಲ್ಲರೂ ಇಚ್ಛೆ ಆತ. ಅದಕ್ಕೆ ತಾವೆಲ್ಲರೂ ಯಾಕಂದ್ರೆ ಅವತ್ತೆಲ್ಲ ಬಹಳ ಜನ ಹಿರಿಯರು ಬಂದಿದ್ರು. ನಾವು ಹೇಳಿದ್ದು ಪ್ರಾರಂಭತಿ ಮಾಡೋಣ ಅಂದಾಗ ಅದಕ್ಕೆ ಪ್ರಾರಂಭ ಮಾಡಿ ಸುಮಾರು 14 ತಿಂಗಳು 15 ತಿಂಗಳು ಮುಗಿಯಾಕ ಬಂದೈತಿ. ಅಷ್ಟರೊಳಗೆ ಅಂದ್ರೆ ಹೆಚ್ಚು ಕಮ್ಮಿ ದೇವಸ್ಥಾನ 100ಕ್ಕೆ 95% ಮುಗಿಯಾಕ ಬಂದೈತಿ ಈಗ. ಅಂದ್ರೆ ಇದಕ್ಕೆಲ್ಲ ನಮ್ಮ ಗೋಕಾಕ್ ನಗರದ ಜನರು ನಿಮ್ಮೆಲ್ಲರ ಸಹಕಾರ, ವಿಶೇಷವಾಗಿ ಎಲ್ಲ ಕಮಿಟಿಯವರು, ವಿಶೇಷವಾಗಿ ನಮ್ಮ ಕೆಂಚಪ್ಪ ವಿಠಲ್ ಇಂಜಿನಿಯರ್ಗಳು, ತಮ್ಮೆಲ್ಲರಿಗೂ ಮತ್ತೊಂದ್ಸಲ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ತಮ್ಮೆಲ್ಲರೂ ಸಹಕಾರದಿಂದ ನಮ್ಮ ಶಕ್ತಿ ದೇವರಂತ ಲಕ್ಷ್ಮೀ ತಾಯಿ ದೊಡ್ಡ ಒಂದು ಗುಡಿ ನಿರ್ಮಾಣ ಆಗೈತಿ. ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಎಲ್ಲೂ ಈ ತರ ಇಲ್ಲ ಅಂತೇಳಿ ಜನ ಮಾತಾಡತ್ತಾರು. ಇನ್ನೂ ಅದು ಅಂದ್ರೆ ಮೂರ್ತಿ ಪ್ರತಿಷ್ಠಾಪನಾ ಆದ ನಂತರ ಇನ್ನೂ ಬಹಳ ಅಂದ್ರೆ ಒಂಥರ ಒಂದು ರೂಪಕ್ಕೆ ಬರ್ತೈತಿ ಅದು. ಅದಕ್ಕೆ ನಾವೆಲ್ಲರೂ ಈಗ 30ನೇ ತಾರೀಕು ಇದೀಗ ಅವ್ರು ಹೇಳ್ದಂಗೆ ಪ್ರಾರಂಭ ಮಾಡಿ 8 ತಾರೀಕು ಅಂದ್ರೆ ಯಾವ್ಯಾವ ದೇವರ ಮೂಲ ಪೀಠಕ್ಕೆ ಯಾವಾಗ ಕೊಂಡಬೇಕು ಅಂದ್ರೆ ವಿಶೇಷವಾಗಿ ನಮ್ಮ ಇಲ್ಲಿ ಲಕ್ಷ್ಮೀ ತಾಯಿ 4 ತಾರೀಕು ಅಂದ್ರೆ ಅವ್ರ ಪೀಠಕ್ಕೆ ಕೂಡ್ಬೇಕು ತಿಂಗೈತಿ. ಕೆಳಗಿನ ಲಕ್ಷ್ಮೀ ದೇವರು ಒಂಥರ ಐತಿ, ಹನುಮಂತ ದೇವ್ರದು ಹಿಂಗೆಲ್ಲ.